Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದೇ ಥರ ಚೆನ್ನಾಗಿರಬೇಕು ಅಂತ ಕೂಡ ಕೇಳ್ಕೊತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಪಾಪುನು ತುಂಬ ಚೆನ್ನಾಗಿದ್ದಾಳೆ. ಸೊ ಬೇಜಾರಾಗ್ತಿತ್ತು, ಮಾತಾಡೋಣ ಅಂತ ಅನಿಸ್ತಿತ್ತು. ಸೊ ನಾನು ನಿಮ್ಮ ಮುಂದೆ ಬಂದಿದ್ದೀನಿ, ಸ್ವಲ್ಪ ಮಾತಾಡೋಣ ಬನ್ನಿ. ಫೈವ್ ಮಂತ್ಸ್ ಆಗಿಬಿಟ್ಟಿತ್ತು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಒಂದು ವರ್ಷ ಕಷ್ಟಪಟ್ಟಿದ್ದನ್ನು ನಾನು ಸಿಕ್ಸ್ ಮಂತ್ಸ್ ಆಗೋಯ್ತಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಆದರೆ ಒಂದು ಖುಷಿ ಏನಂದರೆ, ಅಂದರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡದೇ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಆಗ್ತಿದ್ರು, ವ್ಯೂಸ್ ಕೂಡ ಚೆನ್ನಾಗಿ ಬರ್ತಿದೆ. ಸೊ ತುಂಬ ಕಾಯ್ತಾ ಇದ್ದೆ, ಡೆಲಿವರಿ ಯಾವಾಗಾಗುತ್ತೆ, ನಾನು ವೀಡಿಯೋಸ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ತುಂಬ ಕಾಯ್ತಾ ಇದ್ದೆ. ಇವಾಗ ಟೈಮ್ ಬಂತು, ಇವಾಗ ಎಲ್ಲ ಕೂಡ ಆಯಿತು, ನಾವು ತುಂಬ ಆರಾಮಾಗಿದ್ದೀವಿ. ಸೊ ಇವತ್ತು ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಫಿಫ್ಟೀನ್ ಡೇಸ್ ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರುತ್ತೆ. ಯಾಕಂದರೆ ನಾನು ಇವಾಗ ಅಮ್ಮ ಮನೇಲಿದ್ದೀನಿ. ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಅಲ್ಲಿ ಹಸ್ಬೆಂಡ್ ಮನೆಗೆ ಹೋಗ್ತೀನಿ. ಸೊ ಅಲ್ಲಿ ಯಾವಾಗೂ ವ್ಲಾಗ್ಸ್ ಮಾಡಿ ಪಾಪು ಜೊತೆ ನಿಮ್ಮ ಮುಂದೆ ಬರ್ತೀನಿ. ಗೈಸ್, ಇವಾಗೂ ಅಷ್ಟೇ ನೈಟೆಲ್ಲ ನಿದ್ದೆನೇ ಬರ್ತಾಯಿಲ್ಲ ನನಗೆ. ಯೂಟ್ಯೂಬ್ದೇ ಒಂದು ಯೋಚನೆ ಆಗಿಬಿಟ್ಟಿದೆ, ಯಾವಾಗ ಯಾವಾಗ ವೀಡಿಯೋಸ್ ಮಾಡಿ ಹಾಕೋದಾ, ಯಾವ ಥರ ಹಾಕೋದು ಅಂತೆಲ್ಲ ಯೋಚನೆ ಬರ್ತಾ ಇರುತ್ತೆ. ಸೊ ತುಂಬಾ ಇದೆ ನಿಮ್ಮ ಮುಂದೆ ಹೇಳ್ಕೊಳ್ಳೋದು. ಸೊ ನಾನು ಇನ್ನು ಮುಂದೆ ವೀಡಿಯೋಸ್ ಮಾಡ್ತೀನಲ್ಲ, ಅವಾಗ ಪ್ರತಿಯೊಂದು ಕೂಡ ಹೇಳ್ತೀನಿ. ಹಾಗೆ ಡೆಲಿವರಿ ಜರ್ನಿ ಅಂತೂ ನಿಮ್ಗೆ ತಿಳಿಸ್ಲೇಬೇಕು ಗೈಸ್. ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ, ಅಷ್ಟು ಕಷ್ಟ ಕೊಟ್ಟಿದ್ದಾರೆ ನನಗೆ. ಸೊ ಅದನ್ನು ಕೂಡ ನಾನೊಂದು ವ್ಲಾಗ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಡೆಲಿವರಿ ಟೈಮಲ್ಲಿ ಕೂಡ ವೀಡಿಯೋ ಮಾಡಿಬಿಟ್ಟು ನಾನು ಆಮೇಲೆ ವಾಯ್ಸ್ ಓವರ್ ಕೊಟ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಬಟ್ ಅದಂತೂ ಆಗ್ತಾನೆ ಇರಲಿಲ್ಲ, ಅಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ. ಆ ಟೈಮಲ್ಲಿ ವೀಡಿಯೋನ ವೀಡಿಯೋ ಎಲ್ಲ ನನ್ನನ್ನು ನೋಡೋಕ್ಕೆ ಆಗ್ತಿರ್ಲಿಲ್ಲ, ಇನ್ನು ವೀಡಿಯೋ ಎಲ್ಲಿ ಮಾಡ್ತಾರೆ ಮನೆಯವರಲ್ವಾ. ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ, ವೀಡಿಯೋಸ್ ಇಲ್ಲ, ಬಟ್ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಇದೆ ಅಷ್ಟೇ, ಅದನ್ನು ಹಾಕಿ ನಾನೊಂದು ವೀಡಿಯೋ ಮಾಡ್ತೀನಿ ಗೈಸ್. ಹಾಗೆ ಇನ್ನು ಎಷ್ಟೊಂದೆಲ್ಲ ಇದೆ ನಿಮ್ಮ ಹತ್ರ ಶೇ ಅಂದರೆ ಶೇರ್ ಮಾಡ್ಕೋಬೇಕಾಗಿರೋವಂಥದ್ದು. ಗುಡ್ ನ್ಯೂಸು ಮತ್ತು ಬ್ಯಾಡ್ ನ್ಯೂಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿರೋದು ಎಷ್ಟೊಂದೆಲ್ಲ ಇದೆ. ಸೊ ಅದನ್ನೆಲ್ಲ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗಂತೂ ವೀಡಿಯೋ ಮಾಡೋದಕ್ಕೆ ಏನು ಹೆಂಗೆ ಮಾಡ್ತಿದ್ದೀನಿ ಅಂದರೆ, ನನ್ನ ಪಾಪು ತುಂಬ ಸೈಲೆಂಟು, ಪಾಪ ಮಲ್ಕೊಂಡಿದೆ, ಯಾವುದೇ ಥರ ಡಿಸ್ಟರ್ಬ್ ಮಾಡಲ್ಲ ಅಂದ್ಕೊತೀನಿ. ಸೊ ನೋಡೋಣ ಮುಂದೆ ಏನು ಮಾಡ್ತಾಳೆ ಅಂತ. ಈಗಂತೂ ಸೈಲೆಂಟಾಗಿ ಮಲ್ಕೊಂಡಿದ್ದಾಳೆ. ಸೊ ಅದಕ್ಕೆ ವೀಡಿಯೋ ಮಾಡೋಣ ಅಂತ ನಾನು ವೀಡಿಯೋ ಮಾಡಿದ್ದು. ಸೊ ಇವಾಗ ಒಂಥರ ಏನೋ ಒಂಥರ ಖುಷಿ ಆಗ್ತಿದೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿರೋದಕ್ಕೆ. ಸಾರಿ ಗೈಸ್, ತುಂಬ ಸೌಂಡ್ ಆಗ್ತಿರ್ಬೋದು, ಹಾಗೆ ಫ್ಯಾನ್ ಸೌಂಡ್ ಕೂಡ ಕೇಳಿಸ್ತಿರ್ಬೋದು. ಸೆಕೆಗೆ ಇರೋಕ್ಕಾಗ್ತಿಲ್ಲ, ಫ್ಯಾನ್ ಆಫ್ ಮಾಡದೆ ಒಂದು ಸೆಕೆಂಡು ಇರೋಕ್ಕಾಗಲ್ಲ. ಪಾಪು ಕೂಡ ತುಂಬ ಸೆಕೆ ಆಗುತ್ತೆ. ಸೊ ಫ್ಯಾನ್ ಹಾಕಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಓಕೆ ಗಾಯ್ಸ್, ಇನ್ಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನೀವು ನೋಡ್ತಾನೆ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡೋಣ. ಸೊ ಗಾಯ್ಸ್, ಇದು ಒಂದು ಐದನೇ ಟೇಕು ಆರನೇ ಟೇಕು ಆಗಿದೆ. ಯಾಕಂದರೆ ಇಷ್ಟು ದಿನ ಗ್ಯಾಪ್ ಕೊಟ್ಟಿದ್ದಕ್ಕೆ ಯಾವ ಥರ ಎಂಡ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ತೊದಲ್ತಾ ಇದ್ದೀನಿ. ಹಾಗೆ ಮರ್ತು ಬಿಟ್ಟಿದ್ದೀನಿ ಗಾಯ್ಸ್, ವೀಡಿಯೋ ಸ್ಟಾಪ್ ಮಾಡಾದಮೇಲೆ. ಫಸ್ಟೆಲ್ಲ ಟಕ ಟಕ ಅಂತ ಹೇಳ್ಬಿಡ್ತಾ ಇದೆ, ಇವಾಗ ಬರ್ತಾ ಇಲ್ಲ. ಸೊ ಇವಾಗ ಎಂಡ್ ಮಾಡೋಣ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಿಮಗೆ ಪ್ರತಿಯೊಂದು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಯಾವಾಗ ನೀವು ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರೋದು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ಮಾತ್ರನೇ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.